ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡೇನಿ. ಇದೊಂದು ಶಾರ್ಟ್ ವ್ಲಾಗ್ ಆಗಿರ್ತೈತಿ. ನನ್ನ ತಂಗಿ ಮಗಳು ತ್ರೀ ಮಂತ್ಸ್ ಫೋಟೋಶೂಟ್ ಮಾಡಿದಾಗ ಮಾಡಿರುವಂತಹ ವ್ಲಾಗ್ ಇದು. ಸೊ ರೆಗ್ಯುಲರ್ ಆಗಿ ವ್ಲಾಗ್ ನೋಡ್ಕೊಂತಿರೋರ್ಗಂತೂ ನೆನಪಿರ್ಬೋದು ಅಂತ ಅನ್ಕೊಂತೀನಿ ನಾನು. ಆ ಟೈಮ್ನಾಗ ಫೋಟೋಶೂಟ್ ಮಾಡೋವಾಗ ಫೇಸ್ ರಿವೀಲ್ ಮಾಡಿರಲಿಲ್ಲ ಆ ವ್ಲಾಗ್ನಾಗ. ಸೊ ಈ ವ್ಲಾಗ್ನಾಗ ನೀವು ನೋಡ್ಬೋದು ತಂಗಿ ಮಗಳು ತ್ರೀ ಮಂತ್ಸ್ ಇದ್ದಾಗ ಹೆಂಗಿದ್ಲು ಅಂತೇಳಿ. ನ್ಯಾಚುರಲ್ ಆಗನ ಇರ್ತೈತಿ. ಸೊ ನಮಗೂ ಮೆಮೊರಿಗೆ ಇರಲಿ ಅಂತೇಳಿ ಸ್ವಲ್ಪ ಕ್ಲಿಪ್ಪಿಂಗ್ಸನ್ನ ಇಟ್ಕೊಂಡಿದ್ದೆ ನೋಡ್ರಿ. ಹೆಂಗಾಗೈತೆ ಬೇವ? ಈಗ ನೋಡಿದೇನ? ಇಟ್ಟದ ನೋಡಿದ್ದಿಲ್ಲ ನೀನು?
ನೋಡಿಲ್ಲವ ನಾನು.
ಹಾಂ,
ಹೆಂಗ್ ಮಾಡ್ತಾಳ? ಹಾ,
ಅಡ್ಡ ಬರಬೇಡ್ರಿ ಬೆಳಕಿಗೆ.
ಬಂದ್ ನೋಡಲ್ಲ. ಅದ.
ಅದು ಗಿಲ್ಗನ್ಸಿ ಮ್ಯಾಗ ಬರ್ತ, ಮ್ಯಾಗ ಮ್ಯಾಗ ಬರ್ತ. ಆಕಿ ಮೊದಲು ಕಾಣೋಂಗ್ ಮಾಡು ಫಸ್ಟ್.
ಹ್ಮ್, ನೋಡಿಲ್ಲ.
ಹಾಂ ಹಾಂ, ಈಗ ನೋಡಿಲ್ಲ ನೋಡು.
ಫೋಟೋ ತೆಗಿಯವ.
ಫೋಟೋನ ತೆಗಿತೀನಿ.
ಹ್ಮ್ ಹ್ಮ್
ಹಾ, ಅಲ್ಲೈತಿದ ಗುಂಡ.
ಅಲ್ಲೈತಿದ ಗುಂಡಿ.
ಬಾಯ್ ಗುಂಡಿ.
ಹ್ಮ್
ಚಿನ್ನಿ ಚಿನ್ನಿ
ಎಲ್ ನಾವೆಲ್ಲ ಇಲ್ಲಿ ಕರಕತ್ತೀವಿ, ಎಲ್ಲಿ ನೋಡ್ತಾವ ನೋಡಕಿ. ಹಾ
ಹ್ಮ್ ನಡಿಲಾರ ನಡಿಲಾರ ನಡಿಲಾರ.
ನೋಡಿಲ್ಲ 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 ನೋಡಿಲ್ಲ.
ಚಿನ್ನಿ ಚಿನ್ನಿ, ಅಲ್ಲೈತಿದ ಅಲ್ಲೈತಿದ ಚಿನ್ನಿ ಗುಂಡಮ್ಮ.
ಅಲ್ಲೈತಿ ಅಲ್ಲೈತಿ ಅಲ್ಲೈತಿ.
ಇಂಬ ಇಂಬ ಇಂಬ.
ಓಯ್, ಅಲ್ಲೈತಿದ. ಆ ಅಲ್ಲೈತಿದೆ. ಆ ಚಿನ್ನಿ ಚಿನ್ನವ, ಅಲ್ಲೈತಿದ. ಓ, ಅಲ್ಲೈತಿದ ಅಲ್ಲೈತಿದ.
ಏ ಚಿನ್ನಕ.
ಓಕೆ
ಇದು ನೋಡ್ಬೇಕಾಕಿ.
ಓಕೆ.
ಹಾ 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 ನೋಡ್ರಿ.
ಹ್ಮ್, ನೋಡ್ತಾಳ.
ಹಾ ನೋಡಿಲ್ಲ ನೋಡ.
ಹ್ಮ್.
ಹ್ಮ್, ಓಡ್ತ.
ಓಯ್ ಗುಂಡಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.
ಅಲ್ಲಿ ನೋಡಲ್ಲ.
ಅದ್ ಅದು ಗಿಲ್ಗನ್ಸಿ ತಗೊಂಡ್ ದೃಷ್ಟಿ ತಗೊಂಬಾಕಿ.
ಹ್ಮ್, ಬರ್ಲಿಕ್ಕೆ.
ಹ್ಮ್
ಹ್ಮ್, ತಲೆ ತಿರುಗ್ತಾವದು.
ಇಲ್ಲ ಇಲ್ಲ.
ನಾ ಫೋನ್ ತಗೊಂಡಕ್ಕಿನ್ ತಡಿ, ನಾನು ಸೆಲ್ಫಿ ಸ್ಟಿಕ್ ತಗೊಂಡಕ್ಕಿನ ಈ ಕಡೆ. ಹ್ಮ್ ಇದು ನೋಡ್ರಿ. ಹಾ ಹಾ ಇಲ್ಲ ನೋಡ್ರಿ, ಇಲ್ಲಿ ಇಲ್ಲ ನೋಡ್ರಿ, ಇಲ್ಲ ನೋಡ್ರಿ.
ಹ್ಮ್.
ಹ್ಮ್,
ಅಲ್ಲಿಗೆ.
ಹುಲ್ಗೆ ಈಗ ನೋಡ್ರಿ. ಗಂಡೆ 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 ಗುಂಡಿ ತಗೊಳ್ರಿ ತಗೊಳ್ರಿ ತಗೊಳ್ರಿ.
ಹಿಂಗಾಡ್ರಿ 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 ಹಿಂಗಾಡ್ರಿ.
ಇಟ್ಟೋತನ ಇತ್ತಾಗಿತ್ತು ದೃಷ್ಟಿ.
ಆಗ ಅತ್ತಾಗತ್ತತೆ ತಗತತೆ ತಗತತೆ.
ಹ್ಮ್ ಗುಂಡಿ.
ಗಿಡಿ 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 ಗಿಡಿ. ಹಿಂಗ ಹಿಂಗ.
ಹಾ
ಬಂತ್ ನೋಡು. ಅತ್ತಾಗ ಬಂತು, ಇತ್ತಾಗ ಬಂತು.
ಒಟ್ಟು ಮುದ್ದಿ ಮಾಡಿಲ್ಲ. ಶರೀರಿಲ್ಲ ಶರೀರಿಲ್ಲ. ಹಾ ಶರೀರಿಲ್ಲ ಶರೀರಿಲ್ಲ ಶರೀರಿಲ್ಲ. ಗುಂಡಿ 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 ಚಿನ್ನಿ.
ಯಾವ ತೆಗಿ ಹಂಗ.
ಇಲ್ಲಿ ಕೊಡಿ ಗಿಲ್ಗನ್. ಚಿನ್ನಿ ಚಿನ್ನಿ.
ಕೊಡ್ತಾನೆ.
ಅವರೇ ಗುಂಡಿ
ಅಲ್ಲಲ್ಲಿ ತಾಳ ಒಂದ್ ಸ್ವಲ್ಪ.
ಅವರೇ ಗುಂಡಿ ಅವರೇ ಗುಂಡಿ. ಬ್ಯಾಗ್ ಬಿಡ್ಬಲ್ಲ ಆಟ ನಿಂದ್ರ. ಅಲ್ಲ ಎಲ್ಲೆಲ್ಲಿ ನೋಡ್ತೀರಿ?
ಇಲ್ಲಿದು ಬ್ಯಾಗ್ ಕೊಡ್ತಾವ.
ಹ್ಮ್ ಹ್ಞೂ ಓಕೆ ಫ್ರೆಂಡ್ಸ್, ಫೋಟೋಶೂಟ್ ಎಲ್ಲ ಮಾಡಿಂದ ಸೊ ನೋಡ್ತಾ ಇರ್ಬೋದು ಫೋಟೋಸ್ ಎಲ್ಲ ಹೆಂಗೆ ಬಂದವು ಅಂತೇಳಿ. ಈ ರೀತಿಯಾಗಿ ಬಂದವು ನೋಡ್ರಿ, ಹೆಂಗೆ ಬಂದವು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಸೊ ಈ ಫೋಟೋಸ್ ಎಲ್ಲ ನಾನು ವ್ಲಾಗ್ನಾಗ ಒಟ್ಟು ಶೇರ್ ಮಾಡ್ಕೊಂಡಿರಲಿಲ್ಲ. ಸೊ ನೀವು ನೋಡಲಿ ಅಂತೇಳಿ ಇವತ್ತಿನ ಈ ಶಾರ್ಟ್ ವ್ಲಾಗ್ನಾಗ ಶೇರ್ ಮಾಡ್ಕೊಳಕ್ಕಂತೀನಿ. ಫೋಟೋಸ್ ಮಾತ್ರ ಮಸ್ತ್ ಬಂದವು ಅಂತ ಹೇಳ್ಬೋದು. ನಮ್ಮ ಚಿನ್ನಿ ನೋಡ್ರಿ ಎಷ್ಟು ಕ್ಯೂಟಾಗಿ ಮುದ್ದು ಮುದ್ದಾಗದಳ ಅಂತಂದು. ಸೊ ಅವಾಗ ಇನ್ನು ಪಾಪು ಸಣ್ಣದಿರುತ್ತಲ್ಲ, ಸೊ ಅಷ್ಟು ಜಲ್ದಿ ಫೇಸ್ ಇನ್ನೂ ರಿವೀಲ್ ಮಾಡೋದು ಬೇಡ ಅಂತಂದು ಫೇಸ್ ಕವರ್ ಮಾಡಿ ಅವಾಗ ವ್ಲಾಗ್ನಾಗ ಶೇರ್ ಮಾಡ್ಕೊಂಡಿದ್ದೆ. ಸೊ ಫೋಟೋಸ್ ಹೆಂಗೆ ಬಂದವು ಅಂತ ಹೇಳ್ರಿ. ನನಗಂತೂ ಪರ್ಸ್ನಲಿ ಲೈಕ್ ಆಯಿತು, ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾನಂತೂ ಆ ಮೂಮೆಂಟ್ನ ಚೆನ್ನಾಗಿ ಎಂಜಾಯ್ ಮಾಡೀನಿ ಅಂತಂದು ಹೇಳ್ಬೋದು ಚಿನ್ನಿ ಜೊತೆಗೆ. ಆ್ಯಂಡ್ ಇನ್ನೊಂದು ಏನಂದ್ರೆ ನನ್ನ ಮಕ್ಕಳ ಟೈಮ್ನಾಗ ಸೊ ಈ ರೀತಿ ಎಲ್ಲ ಫೋಟೋಶೂಟ್ ಇರಲಿಲ್ಲ. ಸೊ ಅದನ್ನೆಲ್ಲ ನನ್ನ ತಂಗಿ ಮಗಳ ಜೊತೆಗೆ ಈಡೇರ್ತು ಅಂತಲೇ ಹೇಳ್ಬೋದು ಆ ಒಂದೊಂದು ಆಸೆಗಳು. ನನ್ನ ಮಕ್ಕಳು ಹುಟ್ಟಿದ ಟೈಮ್ನಾಗ ಈ ರೀತಿ ಫೋಟೋಶೂಟ್ ಟ್ರೆಂಡ್ ಇದ್ದಿದ್ರೆ ಖಂಡಿತ ಮಾಡ್ತಿದ್ದೆ, ಬಿಡ್ತಿರ್ಲಿಲ್ಲ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ಶಾರ್ಟ್ ವ್ಲಾಗ್ ಇಷ್ಟೇ ನೋಡಿರಿ. ಸೊ I hope ಈ ವ್ಲಾಗ್ ಇಷ್ಟ ಆಗಿರ್ತೈತೆ ಅಂತ ಅನ್ಕೊಂಡೇನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬೈ ಬಾಯ್.